ಬೆಂಗಳೂರಿನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ಅನ್ನ ಕೈಗೊಂಡಿದ್ದಾರೆ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು. ಬೆಳಗ್ಗೆ 11 ಗಂಟೆಗೆ ಆರಂಭವಾಗುತ್ತೆ. ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ಅನ್ನ ಆರಂಭ ಮಾಡ್ತಾರೆ. ಬಿಬಿಎಂಪಿ ವ್ಯಾಪ್ತಿಯ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡ್ತಾರೆ ಇವತ್ತು. ಮೈಸೂರು ರಸ್ತೆಯ ಗಾಳಿ ಆಂಜನೇಯ ದೇವಾಲಯ ಮತ್ತು Nayandahalli junction, Sarakki junction, Banashankari junction, Ragigudda ಅಲ್ಲಿರುವಂತಹ ಜಂಕ್ಷನ್ಗೆ ಭೇಟಿ ನೀಡಿ ಅಲ್ಲಿರುವಂತಹ ಏನೇನು ಅಲ್ಲಿ ರೋಡ್ಗಳಾಗಿರ್ಬೋದು, ಇನ್ನಿತರ ಏನೇನು ಆಗಿದೆ ಅದನ್ನ ಕೂಡ ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾರೆ. ಹೊರವರ್ತುಲ ರಸ್ತೆಯ Vega City Mall, Hosur Road, ಕೇಂದ್ರ ಸಿಲ್ಕ್ ಜಂಕ್ಷನ್, HSR ಬಡಾವಣೆ, ಬೆಳ್ಳಂದೂರು ಸೇತುವೆ ಸೇರಿ ಹಲವೆಡೆ ಪರಿಶೀಲನೆಯನ್ನ ನಡೆಸ್ತಾರೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
S, ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಾರೆ. ಮಳೆ ಹಾನಿ ಪ್ರದೇಶಗಳಲ್ಲಿ ಇವತ್ತು ಹೋಗಿ ಭೇಟಿಯನ್ನ ಕೊಡ್ತಾರೆ. ಬೆಳಗ್ಗೆ 11 ಗಂಟೆಗೆ ಆರಂಭವಾಗುತ್ತೆ ಸಿಎಂ ಸಿಟಿ ರೌಂಡ್ಸ್. ಬಿಬಿಎಂಪಿ ವ್ಯಾಪ್ತಿಯ ಮಳೆ ಹಾನಿ ಪ್ರದೇಶಗಳಲ್ಲೂ ಕೂಡ ಹೋಗಿ ಭೇಟಿಯನ್ನ ನೀಡ್ತಾರೆ. ಮೈಸೂರು ರಸ್ತೆ ಮತ್ತು ಗಾಳಿ ಆಂಜನೇಯ ದೇವಾಲಯ, Nayandahalli junction, Sarakki junction, Banashankari junction, Ragigudda ಜಂಕ್ಷನ್ಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಭೇಟಿ ನೀಡಿ ಅಲ್ಲಿರುವಂತಹ ವ್ಯವಸ್ಥೆಯನ್ನ ಪರಿಶೀಲಿಸ್ತಾರೆ. ಹೊರವರ್ತುಲ ರಸ್ತೆಯ Vega City Mall junction, Hosur Road, ಕೇಂದ್ರ ಸಿಲ್ಕ್ ಜಂಕ್ಷನ್, HSR ಬಡಾವಣೆ, ಬೆಳಂದೂರು ಸೇತುವೆ ಸೇರಿ ಹಲವೆಡೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಹೋಗಿ ಪರಿಶೀಲನೆ ಮಾಡ್ತಾರೆ.